ಓಂ ಇಮಾಕುಂದಾಭೃಣಾಲಾಂಬಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶುಕ್ರನ ಪಾತ್ರ ಯಾವ ಯಾವ ರಾಶಿ ಲಗ್ನದ ಮೇಲೆ ಹೇಗಿರುತ್ತೆ ಅಂತಕ್ಕಂಥದ್ದನ್ನು ನಾನು ತಿಳಿಸ್ಕೊಳ್ತಾ ಬಂದಿದ್ದೇನೆ. ಇಲ್ಲಿವರೆಗೂ ಸಹಿತವಾಗಿ ಧನುರಾಶಿ ಧನುಲಗ್ನಕ್ಕೆ ಹೇಗೆ ಶುಕ್ರನ ಪಾತ್ರ ಇರ್ತಕ್ಕಂಥದ್ದಿದೆ ತಿಳಿಸಿದ್ದೇನೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಮಕರ ರಾಶಿ ಮಕರ ಲಗ್ನಕ್ಕೆ ಶುಕ್ರನ ಪಾತ್ರ ಹೇಗಿರ್ತಕ್ಕಂಥದ್ದಿರುತ್ತೆ. ಶುಕ್ರ ಇವರಿಗೆ ರಾಜಯೋಗವನ್ನು ಕೊಡುತ್ತಾ, ಯೋಗಕಾರಕ ಅಂತ ನೋಡಿದ್ವಿ. ಯಾಕೆಂದರೆ ನೋಡಿ, ಪಂಚಮಾಧಿಪತಿ ಹಾಗೆ ದಶಮಾಧಿಪತಿ ಶುಕ್ರ ಅಂತ ನೋಡಿದ್ವಿ. ರಾಜಯೋಗವನ್ನು ಶುಕ್ರ ಮಕರ ರಾಶಿ ಮಕರ ಲಗ್ನಕ್ಕೆ ತಂದುಕೊಡ್ತಾನೆ. ಹಾಗಾಗಿ ಈ ರಾಜಯೋಗದ ತತ್ವ ಯಾವ ಯಾವ ಸ್ಥಾನಮಾನಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಪಂಚಮ ನಿಮ್ಮ ರಾಜಕೀಯ ಮನೋಭಾವ, ದಶಮ ಸ್ಥಾನ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠಾಸ್ಥಾನ, ಜೊತೆಗೆ ರಾಜಕೀಯ ಮನೋಭಾವ, ಧಾರ್ಮಿಕ ಕ್ಷೇತ್ರಗಳು, ನ್ಯಾಯಕ್ಷೇತ್ರಗಳು, ಯಾವ ಒಂದು ವಿಚಾರದಲ್ಲಿ ನಿಮಗೆ ಯಶಸ್ಸನ್ನು ಕು ಈ ಶುಕ್ರವನ್ನು ತಂದುಕೊಡ್ತಾನೆ. ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ಇದು ಓವರಾಲ್ ಜೀವನದಲ್ಲಿ ಬರ್ತಕ್ಕಂಥ ಶುಕ್ರನ ಪಾತ್ರ. ಇಂಥ ಸ್ಥಾನದಲ್ಲಿದ್ದಾಗ ಆ ದಶಾಭುಕ್ತಿಗಳು ನಡೀತಾ ಇದ್ದರೆ ಮ್ಯಾಕ್ಸಿಮಮ್ ಫಲಗಳು ಇದ್ದೇ ಇರ್ತದೆ. ಒಂದು ವಿಚಾರ, ಶುಕ್ರನ ಪಾತ್ರ ಮಕರ ರಾಶಿ ಮಕರ ಲಗ್ನಕ್ಕೆ ಯಾವ ಯೋಗವನ್ನು ತಂದುಕೊಡುತ್ತೆ, ರಾಜಯೋಗವನ್ನು ತಂದುಕೊಡುತ್ತಾ, ಯಾವ ಒಂದು ಸ್ಥಾನದಲ್ಲಿದ್ದಾಗ ಯಾವ ಒಂದು ಬದ ಅತ್ಯುತ್ತಮವಾಗಿರ್ತಕ್ಕಂಥ ನಿರ್ವಹಣೆಯನ್ನು ಕೊಡುತ್ತೆ, ಎಲ್ಲ ವಿಚಾರವನ್ನು ನಿಮ್ಮ ಮುಂದೆ ಇಡ್ತೇನೆ. ಖಂಡಿತವಾಗಿ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದೀರಿ, ಅದಕ್ಕೆ ಒಂದೊಂದಾಗಿ ನಾನು ಉತ್ತರ ಕೊಡ್ತಾ ಬರ್ತೇನೆ. ಖಂಡಿತವಾಗಿ ನಿಮ್ಮ ಏನೇ ಕ್ವಶನ್ ಇದ್ದರೂ ಕೂಡ ನಾನು ಸರಳವಾಗಿರ್ತಕ್ಕಂಥ ಪರಿಹಾರ, ಯೂಶ್ವಲಿ ನೀವು ಏನೇ ಪರಿಹಾರಗಳನ್ನು ನೋಡ್ಕೋಬೇಕು ಅಂದರೆ ನಮ್ಮ ಚಾನಲ್ ವೀಕ್ಷಣೆ ಮಾಡಿಬಿಟ್ರೆ ನೂರಕ್ಕೆ ನೂರು ಭಾಗ ಪ್ರತಿಯೊಂದು ಪರಿಹಾರಗಳಿದೆ ನಿಮಗೆ. ಭಾಳ ಸರಳವಾಗಿರ್ತಕ್ಕಂಥ ಪರಿಹಾರ. ನೀವು ಏನು ಕ್ವಶನ್ ಕೇಳ್ತೀರೋ ಅದಕ್ಕೆ ಮ್ಯಾಕ್ಸಿಮಮ್ ಎಲ್ಲ ವಿಡಿಯೋಸಲ್ಲಿ ಇದ್ದೇ ಇರ್ತದೆ. ನೀವು ನೋಡಬೇಕಷ್ಟೇ, ಅಲ್ಲಿ ಬೇರೆ ಏನೂ ಬೇಕಾಗಿಲ್ಲ. ದಾಂಪತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನೇ ಒಂದು ಮಾಡಿದ್ದೇನೆ, ಕಷ್ಟ ಕಾರ್ಪಣ್ಯಗಳಿಗೆ ಜಾಸ್ತಿ ಸಮಸ್ಯೆ ಇದೆ ಅಂತಕ್ಕೆ ಒಂದಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ. ಎಲ್ಲ ವಿಚಾರಗಳು ಮ್ಯಾಕ್ಸಿಮಮ್ ಇದೆ, ನೋಡಿಕೊಳ್ಳಿ ಸ್ನೇಹಿತರೆ. ಮಕರ ರಾಶಿ ಮಕರ ಲಗ್ನಕ್ಕೆ ಶುಕ್ರನ ಪಾತ್ರ ಹೇಗಿರ್ತಕ್ಕಂಥದ್ದು. ಲಗ್ನದಲ್ಲೇ ಶುಕ್ರನಿದ್ದಾನೆ. ನಿಮ್ಮ ಲಗ್ನದಲ್ಲಿ ಶುಕ್ರ ಇದ್ದಾಗ ಅತ್ಯಂತ ಯೋಗ ಪುರುಷ ಆತ.
ಧಾರ್ಮಿಕ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ಯಾವುದೇ ಸರ್ಕಾರದ ಕೆಲಸಗಳನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ಅವರಲ್ಲಿ ಜಾಸ್ತಿ ಇರ್ತದೆ. ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ನಿರ್ವಹಣೆಯನ್ನು ಮಾಡ್ತಕ್ಕಂಥ ವ್ಯಕ್ತಿ, ನ್ಯಾಯಯುತವಾಗಿರ್ತಕ್ಕಂಥ ವ್ಯಕ್ತಿ, ಧಾರ್ಮಿಕವಾಗಿರ್ತಕ್ಕಂಥ ವ್ಯಕ್ತಿತ್ವ ಅವನಲ್ಲಿ ಶುಕ್ರ ಲಗ್ನದಲ್ಲಿದ್ದಾಗ ಬರ್ತಕ್ಕಂಥದ್ದಿರುತ್ತೆ. ವಿಶೇಷ ಪಾತ್ರ ಇವರಿಗೆ ಸಾರ್ವಜನಿಕ ರಾಜಕೀಯ ಮನೋಭಾವಗಳು ಅತ್ಯದ್ಭುತವಾಗಿ ಇವರ ಜಾತಕಕ್ಕೆ ತಂದುಕೊಡುತ್ತೆ. ಭಾಳಷ್ಟು ವಿಶೇಷವಾಗಿ ಇವರಿಗೆ ಒಳ್ಳೆಯ ಹೆಂಡತಿ ಸಿಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಅದೇ ಶುಕ್ರ ಎರಡರ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ಎರಡರ ಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಹಣಕಾಸಿನ ವಿಚಾರ, ಕುಟುಂಬದ ವಿಚಾರವಾಗಿ ಭಾಳ ಯಶಸ್ಸನ್ನು ತಂದುಕೊಡುತ್ತೆ. ಒಂದು ರೀತಿಯಾಗಿ ತಾವು ಎಂಜಾಯ್ಮೆಂಟ್ ಮೋಡು ಮಸ್ತಿ ಇರ್ತಕ್ಕಂಥದ್ದು ಈ ಒಂದು ಸ್ಥಾನದಲ್ಲಿ ತೋರಿಸ್ತದೆ. ಹಣಕಾಸಿನ ವಿಚಾರದಲ್ಲಿ ಭಾಳ ಯಶಸ್ಸನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಸಹಿತವಾಗಿ ಇವರಿಗೆ ಹಣದ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಬಹಳಷ್ಟು ನೆಮ್ಮದಿ, ಉತ್ತಮ ಸಂಗಾತಿಯನ್ನು ಪಡಿತಕ್ಕಂಥದ್ದು ಶುಕ್ರ ಎರಡರ ಸ್ಥಾನದಲ್ಲಿ ಮಕರ ಲಗ್ನಕ್ಕಿದ್ದಾಗ ತೋರಿಸ್ತದೆ. ಅನೇಕ ಅದೃಷ್ಟವಂತರು ಅಂತ ಕೂಡ ಕರೆದ್ವಿ. ಜೀವನದಲ್ಲಿ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಕುಟುಂಬದ ನಿರ್ವಹಣೆ ಇವರಿಗೆ ಒಂದು ಚಿಂತೆಯಾಗಿ ಕಾಡಬಹುದು. ಬಿಟ್ಟರೆ ಬೇರೆ ಯಾವುದೇ ವಿಚಾರಗಳಲ್ಲಿ ಶುಭ ಅಶುಭ ಇರ್ತಕ್ಕಂಥದ್ದಿಲ್ಲ. ಆದರೆ ಕ್ರೂರ ಗ್ರಹಗಳ ದೃಷ್ಟಿ, ಅಷ್ಟಮ ಸ್ಥಾನದ ದೃಷ್ಟಿಗಳ ಗ್ರಹಗಳ ದೃಷ್ಟಿ ಇದ್ದಾಗ ಮಾತ್ರ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಅದೇ ಶುಕ್ರ ತೃತೀಯ ಭಾವದಲ್ಲಿ ನಿಮ್ಮ ಜಾತಕದಲ್ಲಿದ್ದಾನೆ. ತೃತೀಯ ಭಾವ ಉಚ್ಚಸ್ಥಾನ. ಒಂದು ರೀತಿಯಾಗಿ ಕ್ರಿಯೇಟಿವ್ ಮೈಂಡೆಡ್ ಪರ್ಸನಾಲಿಟಿ ಇರ್ತದೆ. ಮಾತು, ಸೇಲ್ಸು, ಕ್ರಿಯೇಟಿವಲ್ಲಿ it's a very excellent precise ಆಗಿ ವರ್ಕ್ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಸೋಂಬೇರಿತನ ಸಹಿತವಾಗಿ ಕಾಡ್ತದೆ. ಅಧಿಕವಾಗಿರ್ತಕ್ಕಂಥ ತಿರುಗಾಟಗಳನ್ನು ಮಾಡ್ತಕ್ಕಂಥದ್ದಿದೆ. ಮೀಡಿಯಾ ಸ್ಥಾನದಲ್ಲಿ ಉತ್ತಮವಾಗಿರ್ತಕ್ಕಂಥ ವಾಗ್ಮಿಗಳಾಗ್ತಕ್ಕಂಥದ್ದು ಇದೆ. ಆಲೋಚನಾ ಶಕ್ತಿ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥದ್ದಿದೆ. ಮಕರ ಲಗ್ನಕ್ಕೆ ಶುಕ್ರನ ಪಾತ್ರ ವಿಶೇಷವಾಗಿರ್ತಕ್ಕಂಥ ಫಲ. ತನ್ನ ಶ್ರಮದಿಂದ, ತನ್ನ ಸ್ಪಿರಿಟ್ಟಿಂದ ಎಲ್ಲವನ್ನ ಗೆಲ್ತೀರಾ. ಅದೇ ಶುಕ್ರ ನಾಲ್ಕರ ಸ್ಥಾನದಲ್ಲಿದ್ದಾನೆ. ನಾಲ್ಕರ ಸ್ಥಾನ ಅತ್ಯಂತ ಯೋಗ ಪುರುಷಗಳಲ್ಲಿ ನಾಲ್ಕರ ಸ್ಥಾನ. ತನ್ನ ಪ್ರಯತ್ನ, ಮನೆಯ ವಿಚಾರ, ಆಸ್ತಿಯ ವಿಚಾರ, ಎಲ್ಲ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತದೆ. ಸ್ವಲ್ಪ ಮಟ್ಟಿಗೆ ಅನ್ಯಲಿಂಗಿಗಳ ಮೇಲೆ ಒಲವು ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಅತಿಯಾದಂಥ ಸುಖವನ್ನು ಪಡ್ತಕ್ಕಂಥದ್ದು ಈ ಜಾತಕದಲ್ಲಿ ತೋರಿಸ್ತದೆ. ತನ್ನ ದೇಹ ಸೌಕರ್ಯಕ್ಕೋಸ್ಕರ ಅನೇಕವಾಗಿರ್ತಕ್ಕಂಥ ಖರ್ಚುಗಳನ್ನು ಮಾಡ್ತಾರೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ತನ್ನ ಸ್ವಸ್ಥಾನದಲ್ಲಿ ಉತ್ತಮವಾಗಿರ್ತಕ್ಕಂಥ ನಡತೆ, ಅಂದರೆ ಉತ್ತಮವಾಗಿರ್ತಕ್ಕಂಥ ಒಂದು ಪೊಟೆನ್ಷಿಯಲನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ತನ್ನ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ನಾವು ನೋಡ್ಬೋದು. Maximum it's a very very good ಕಾ ಒಂದು ಪ್ಲೇಸ್ಮೆಂಟ್ ಕೂಡ ಶುಕ್ರನಿಗಾಗುತ್ತೆ. ಆದರೆ ಕುಜನ ಪಾತ್ರ ಇರೋದ್ರಿಂದ ರೋಷಾವೇಶಗಳು ಸಹಿತವಾಗಿರುತ್ತೆ. ತನ್ನ ಹೆಂಡತಿಯನ್ನು ಅತ್ಯಂತ ಶು ಅತ್ಯಂತ ಪ್ರೀತಿಯನ್ನು ಮಾಡ್ತಕ್ಕಂಥದ್ದು ಈ ಸ್ಥಾನದಲ್ಲಿ ನಾವು ನೋಡ್ಬೋದು. ಸ್ವಲ್ಪ ಅವರ ಪ್ರಯತ್ನದಿಂದ ಮಾತ್ರ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಇನ್ನೊಂದು ವಿಶೇಷವಾಗಿ ಶತ್ರುಗಳ ಮೇಲೆ ಜಯವನ್ನು ಸಾಧಿಸ್ತಾರೆ ಕೂಡ. ಅದೇ ಶುಕ್ರ ಪಂಚಮ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ಪಂಚಮ ಸ್ಥಾನ ವಿಶೇಷವಾಗಿ ಅವರ ಮಕ್ಕಳಿಂದ ಹೆಸರು ಕೀರ್ತಿ ಪ್ರತಿಷ್ಠೆ ಬರ್ತದೆ. ಯೋಗ ಪುರುಷ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ತುಂಬ ಕ್ರಿಯೇಟಿವ್ ಮೈಂಡೆಡ್ ಪರ್ಸನ್, ರಾಜಕೀಯ ಮನೋಭಾವ, ತಂತ್ರಜ್ಞಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಕುಟುಂಬ ನಿರ್ವಹಣೆಯಲ್ಲಿ ಮುಖ್ಯ ಪಾತ್ರಗಳನ್ನು ವಹಿಸ್ತಕ್ಕಂಥದ್ದು ಇವರ ಜಾತಕದಲ್ಲಿ ತೋರಿಸ್ತದೆ. ಪಂಚಮ ಸ್ಥಾನ ಅತ್ಯಂತ ಮೃದುವಿನ ಸ್ವಭಾವ, ಮಕ್ಕಳ ಒಂದು ಒಂದು ರೀತಿಯಾದಂಥ ಮನಸ್ಥಿತಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ಶುಕ್ರ ಆರರ ಸ್ಥಾನದಲ್ಲಿದ್ದಾನೆ ನೋಡಿ. ಶುಕ್ರ ಆರರ ಸ್ಥಾನದಲ್ಲಿ ಇಲ್ಲಿ ಸ್ವಲ್ಪ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕಾಣಿಸ್ಕೋಬೋದು. ಇಲ್ಲಿ ತಮ್ಮ ಕೆಲಸದಲ್ಲಿ ಉತ್ತಮತೆ ಅಂದರೆ ಯಾವ ಕಷ್ಟಪಡದಲೇ ಕೆಲಸ ಸಿಗಬೇಕು, ಕೆಲಸ ಇರಬೇಕು ಅಂತಕ್ಕಂಥದ್ದು ಇವರ ಜಾತಕ. ಸೊಫಿಸ್ಟಿಕೇಟೆಡ್ ಕೆಲಸದಲ್ಲಿ ಮಾತ್ರ ತಂತ್ರ ಇದನ್ನು ಬಳಸ್ಕೊಳ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆರರ ಸ್ಥಾನದಲ್ಲಿದ್ದಾಗ ಇಲ್ಲಿ ತಾವು ಪ್ರಯತ್ನವನ್ನು ಪಡೆದಲೇನ ಅನೇ ದುಡ್ಡು ಬರಬೇಕು ಅಂತಕ್ಕಂಥದ್ದು ಇರುತ್ತೆ. ಕೆಲಸನೂ ಅಷ್ಟೇ, ಅದೇ ರೀತಿಯಾದಂಥ ಕೆಲಸ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಚೆನ್ನಾಗಿರ್ಬೇಕು ಕೆಲಸ, ಸಂಬಳ ಜಾಸ್ತಿ ಬರಬೇಕು ಕೆಲಸ, ಈ ಥರದ್ದನ್ನು ನಾವು ನೋಡ್ತಕ್ಕಂಥದ್ದು ನೋಡ್ತೀವಿ. ಅದೇ ಶುಕ್ರ ಸಪ್ತಮ ಸ್ಥಾನದಲ್ಲಿದ್ದಾನೆ ನೋಡಿ. ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ವ್ಯಾಪಾರ, ತಾಯಿಯ ಆಸ್ತಿ ವಿಚಾರದಲ್ಲಿ, ಮೋಜು ಮಸ್ತಿಯ ವಿಚಾರದಲ್ಲಿ, ಸಾರ್ವಜನಿಕ ವಿಚಾರದಲ್ಲಿ, ರಾಜಕೀಯ ವಿಚಾರದಲ್ಲಿ ಇವೆಲ್ಲವನ್ನ ನೋಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಸ್ವಲ್ಪ ಈ ಸ್ಥಾನ ಒಂದಷ್ಟು ಕಳ್ಳತನ ಆಗ್ತಕ್ಕಂಥ ಸ್ಥಾನ ಅಂತ ನೋಡಿದ್ವಿ. ಬೇಗ ಏನಾದರೂ ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರಬಹುದು. ಜೊತೆಗೆ ಒಟ್ಟಾರೆಯಾಗಿ ಈ ಸ್ಥಾನ ರಾಜಕೀಯ ಮನೋಭಾವ ಜಾಸ್ತಿ ಇರ್ತದೆ. ತನ್ನ ಸ್ವತಃ ಪ್ಲೇಸಲ್ಲಿ ಒಂದು ರಾಜಕೀಯ ಮನೋಭಾವ ಇವ್ರಿಗಿರ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕರೊಟ್ಟಿಗೆ ಉತ್ತಮತ ಬಾಂಧವ್ಯವನ್ನು ಬೆಳ್ಕೊಳ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಈ ಸ್ಥಾನ ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಮಿಕ್ಕ ವಿಚಾರದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಯಶಸ್ಸು. ಅದೇ ಶುಕ್ರ ಅಷ್ಟಮ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ನಿಮಗೆ ತಂತ್ರಜ್ಞಾನಕ್ಕೆ ಸರಿಯಾದಂಥ ವಿಶ್ ಮಾರ್ಗವನ್ನು ಕೊಡ್ತದೆ. ರಿಸರ್ಚ್ ರಿಲೇಟೆಡಲ್ಲಿರ್ತೀರ ಆ ಮಾರ್ಗವನ್ನು ಕೊಡುತ್ತೆ. ಜ್ಯೋತಿಷ್ಯದಲ್ಲಿರ್ತೀರ ಒಂದು ರೀತಿಯಾದಂಥ ಮಾರ್ಗವನ್ನು ಕೊಡುತ್ತೆ. ಆದರೆ ಪ್ರೀತಿಯಲ್ಲಿ ಮೋಸ ಹೋಗ್ತದೆ, ಹಣಕಾಸಿನಲ್ಲಿ ಸಮಸ್ಯೆ ಬರ್ತದೆ, ಇದ್ದಕ್ಕಿದ್ದಾಗೆ ಅನ್ಯಲಿಂಗಿಗಳ ಮೇಲೆ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಕಳ್ಕೊಳ್ತಕ್ಕಂಥದ್ದು ಬರ್ತದೆ.
ಕೆಟ್ಟ ಕೆಲಸಗಳನ್ನು ಮಾಡಿ ಅಲ್ಲಿ ಸಮಸ್ಯೆಯನ್ನು ತಂದಿಡ್ತಕ್ಕಂಥದ್ದು, ನಿಮ್ಮ ಹೆಸರು ಕೀರ್ತಿಗೆ ಪ್ರತಿಷ್ಠೆಗೆ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ತಂದೆಯ ಆಸ್ತಿಯಲ್ಲಿ ಸ್ವಲ್ಪ ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ, ಎಚ್ಚರ. ಮಕರ ರಾಶಿ ಮಕರ ಲಗ್ನಕ್ಕೆ ಅಷ್ಟಮ ಸ್ಥಾನ ಶುಕ್ರ, ತಂದೆಯ ಆಸ್ತಿಯಲ್ಲಿ ಸಮಸ್ಯೆ ಕಾಣಿಸ್ತಕ್ಕಂಥದ್ದಿರುತ್ತೆ. ಅದೇ ಶುಕ್ರ ಒಂಬತ್ತರ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ಅಲ್ಲಿ ನೀಚ ಸ್ಥಾನ ಅಂತ ನೋಡಿದ್ವಿ. ಭಾಗ್ಯದಲ್ಲಿ ಕೊರತೆ ಆದರೂ ಕೂಡ ಐದು ಮತ್ತು ಹತ್ತರ ಅಧಿಪತಿ ಒಂಬತ್ತರ ಸ್ಥಾನದಲ್ಲಿ ಒಂದು ರೀತಿಯಾಗಿ ನೀಚ ಭಂಗರಾಜಯೋಗವಾಗಿಬಿಡ್ತದೆ. ಭಾಗ್ಯದಲ್ಲಿ ಕೊರತೆ ಆಗ್ಬೋದು, ಎಲ್ಲ ಚೆನ್ನಾಗಿರ್ತದೆ, ಆದರೆ ಭಾಗ್ಯೋದಯವಿಲ್ಲ. ಕೆಲಸದಲ್ಲಿ ಅಷ್ಟು ಉತ್ತಮತೆಯನ್ನು ಕಾಣಲಿಕ್ಕೆ ಆಗೋದಿಲ್ಲ. ನಾವು ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರುತ್ತೆ, ಅವಕಾಶಗಳಿಂದ ವಂಚಿತರಾಗ್ತಕ್ಕಂಥದ್ದಿರುತ್ತೆ. ಆದರೆ ತಾವು ಪ್ರಯತ್ನಗಳಿಂದ ಬುದ್ಧಿಶಕ್ತಿಯಿಂದ ಮ್ಯಾನೇಜ್ ಮಾಡ್ತಕ್ಕಂಥದ್ದಿರ್ತದೆ. ಅದನ್ನು ಅವರು ಬೆಳೆಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಅದೇ ಶುಕ್ರ ದಶಮ ಸ್ಥಾನದಲ್ಲಿದ್ದಾನೆ ಅಂತ ರಾಜಕೀಯವಾಗಿ ಧಾರ್ಮಿಕವಾಗಿರ್ತಕ್ಕಂಥ ಗುಣ ಅವರಲ್ಲಿ ಮೂಲತಃ ಬಂದ್ಬಿಡುತ್ತೆ. ಯಾವುದೇ ಕೆಟ್ಟ ಗ್ರಹಗಳ ದೃಷ್ಟಿ ಇದ್ದ ಇಷ್ಟ ಇಲ್ಲ ಅಂದಾಗ ವಿಶೇಷವಾಗಿರ್ತಕ್ಕಂಥದ್ದು ಪಾತ್ರ, ರಾಜಕೀಯ ಮನೋಭಾವ, ಸರ್ವರಿಗೂ ಸಮಬಾಳ್ವೆ ಅಂತಕ್ಕಂಥದ್ದು ಇವರ ಜಾತಕದಲ್ಲೇ ಬರ್ತದೆ. ತಂದೆಯ ಆಸ್ತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಸಂಘಾತಿಯಿಂದ ಲಾಭಲಭ್ಯ ಅಂತ ಕೂಡ ನೋಡಿದ್ವಿ. ಅದೇ ಶುಕ್ರ ಹನ್ನೊಂದರ ಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯಗಳು ಜಾಸ್ತಿ ಆಗುತ್ತೆ. ಎಲ್ಲ ಥರದ ಲಾಭ, ನಿಗೂಢ ಕಾರ್ಯಗಳಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ, ರಾಜಕೀಯ ಮನೋಭಾವದಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಇವರಿಗೆ ಅದೃಷ್ಟದ ಸ್ಥಾನ ಕೂಡ ಈ ಹನ್ನೊಂದರ ಸ್ಥಾನ ಅಂತ ಕೂಡ ನೋಡಿದ್ವಿ. ಭಾಳ ವಿಶೇಷವಾಗಿ ಅತ್ಯದ್ಭುತವಾಗಿರ್ತಕ್ಕಂಥ ಬುದ್ಧಿಶಕ್ತಿ ಇವರಲ್ಲಿ ಜಾಸ್ತಿ ಇರ್ತದೆ. ಅದೇ ಶುಕ್ರ ಹನ್ನೆರಡರ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ಹನ್ನೆರಡರ ಸ್ಥಾನ ಮ್ಯಾಕ್ಸಿಮಮ್ ಇದು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥದ್ದು. ವ್ಯಾಪಾರ ವಹಿವಾಟುಗಳು ವಿದೇಶ ಮೂಲಕ ನಡೆಸ್ತಕ್ಕಂಥದ್ದು ಸಾಧ್ಯತೆ ಬರುತ್ತೆ. ಹೈಯರ್ ಎಜುಕೇಷನ್ಗೋಸ್ಕರ ವಿದೇಶ ಪ್ರಯಾಣವನ್ನು ಬಳಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಟ್ರಾವೆಲಿಂಗ್ ಏಜೆನ್ಸಿಯನ್ನು ಮೇಂಟೈನ್ ಮಾಡ್ತಕ್ಕಂಥ ಸನ್ನಿವೇಶಗಳು ಹನ್ನೆರಡರ ಸ್ಥಾನಕ್ಕೆ ಬರ್ತದೆ. ವಿದೇಶ ಯೋಗ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಕೆಲಸಗಳಲ್ಲಿ ಒಮ್ಮೊಮ್ಮೆ ತೊಂದರೆ ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದು ಬರುತ್ತೆ. ಹಣಕಾಸಿನ ವಿಚಾರದಲ್ಲಿ ಅನ್ಯತಃ ಧಾರ್ಮಿಕವಾಗಿ ಕೊಟ್ಟು ಕೊಟ್ಟು ಸಾಲಗಾರರಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ದೇವಸ್ಥಾನಗಳಿಗೆ ವಿಶೇಷವಾಗಿರ್ತಕ್ಕಂಥ ಕೊಡುಗೆಗಳನ್ನು ತಾವು ಕೊಡ್ತೀರಿ, ಧಾರ್ಮಿಕವಾಗಿರ್ತಕ್ಕಂಥ ಖರ್ಚುಗಳನ್ನು ತಾವು ಮಾಡ್ತೀರಿ. ಈ ಒಂದು ವಿಚಾರದಲ್ಲಿ ಹಣಕಾಸಿನ ಬಗ್ಗೆ ಎಚ್ಚರ. ಯಾರ್ಯಾರು ಮಕರ ರಾಶಿ ಮಕರ ಲಗ್ನ ಹನ್ನೆರಡರ ಸ್ಥಾನದಲ್ಲಿ ಶುಕ್ರ ಇದ್ದಾನೆ, ಹಣಕಾಸಿನಲ್ಲಿ ವಿಶೇಷವಾಗಿರ್ತಕ್ಕಂಥದ್ದನ್ನು ನೋಡ್ಕೊಳ್ಳಿ. ಜೊತೆಗೆ ಪ್ರೀತಿಗೋಸ್ಕರ ಹಣವನ್ನು ಖರ್ಚು ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಇಷ್ಟು ಶುಕ್ರನ ಪಾತ್ರ ಇರ್ತಕ್ಕಂಥದ್ದು ಮಕರ ರಾಶಿ ಮಕರ ಲಗ್ನಕ್ಕೆ. ಯಾರಿಗೆ ಅಷ್ಟಮ ಸ್ಥಾನ ದ್ವಾದಶ ಸ್ಥಾನದಲ್ಲಿದೆ ಎಂದಾಗ ಭಾಳ ಸರಳವಾಗಿರ್ತಕ್ಕಂಥ ವಿಚಾರ, ನೀವು ಸುಮಂಗಲಿಯರಿಗೆ ರೇಷ್ಮೆ ವಸ್ತ್ರಗಳನ್ನು ಆಗಿಂದಾಗ್ಗೆ ದಾನ ಕೊಡಿ.
ಇದರಿಂದ ಮ್ಯಾಕ್ಸಿಮಮ್ ನಿಮಗೆ ಶುಭ ಆಗ್ತಕ್ಕಂಥದ್ದಿರುತ್ತೆ. ಲಕ್ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮ್ಮ ಕುಟುಂಬದಲ್ಲಿ, ಹಣಕಾಸಿನಲ್ಲಿ, ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸಮಸ್ಯೆ ಇದೆ ಅಂದಾಗ ಇವೆಲ್ಲ ದೂರ ಆಗಿ ಶುಭ ಆಗ್ತಾ ಬರ್ತದೆ. ಆದಷ್ಟು ಶುಕ್ರನ ಅನುಗ್ರಹ ನಿಮ್ಮ ರಾಶಿ ಮೇಲೆ, ಲಗ್ನದ ಮೇಲೆ ಇರಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.